ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಹೊಸ ಬಾಂಗ್ಲಾದಲ್ಲಿ ಹೊಸ ಹೊಸ ಬೆಳವಣಿಗೆಗಳು ನಡೀತಾ ಇದೆ. ಗುರುವಾರ ರಾತ್ರಿಯಷ್ಟೇ ದೀಪು ಚಂದ್ರದಾಸ್ ಅನ್ನೋ ಹಿಂದೂ ವ್ಯಕ್ತಿಯನ್ನ ಭೀಕರವಾಗಿ ಕೊಲೆಗೈಯಲಾಗಿದೆ. ಧರ್ಮ ನಿಂದನೆ ನಡೆಸಿದ್ದಾಗಿ ಆರೋಪಿಸಿದ್ದ ಗುಂಪೊಂದು ಅವರನ್ನ ಥಳಿಸಿ ನಂತರ ಮರಕ್ಕೆ ಕಟ್ಟಿ ಬೆಂಕಿ ಹಚ್ಚಿದೆ. ಈ ಮೂಲಕ ಇನ್ನೆಂದು ಕಂಡರಿಯದ ಧಾರ್ಮಿಕ ದ್ವೇಷಕ್ಕೆ Bangladesh ಸಾಕ್ಷಿಯಾಗ್ತಿದೆ. ಬಟ್ಟೆ ತಯಾರಿಕೆಗೆ ಹೆಸರಾದ ಊರಲ್ಲೀಗ ಬೆಂಕಿಯ ಕೆನ್ನಾಲಿಗೆ ಎಲ್ಲವನ್ನೂ ಸುಡುತ್ತಿದೆ. ಭಾರತ ವಿರೋಧಿ ಮೂವ್ಮೆಂಟ್ ಹೆಸರಿನಲ್ಲಿ ತನ್ನ ಒಡಲಿಗೆ ಬೆಂಕಿ ಇಟ್ಟುಕೊಳ್ಳುತ್ತಿರೋದು ಕೂಡ ಬಾಂಗ್ಲಾದ ಅವಿವೇಕಿಗಳಿಗೆ ಗೊತ್ತಾಗ್ತಿಲ್ಲ. ದೀಪು ಚಂದ್ರದಾಸ್ ಕೂಡ ಅಂತೆಯೇ ಮೈಮನ್ ಸಿಂಗ್ನ ಬಟ್ಟೆಗಿರಣಿಯ ಕಾರ್ಮಿಕನಾಗಿದ್ರು. ಅದ್ಯಾವುದೋ ಧರ್ಮನಿಂದ ನಡೆಸಿದ್ದಾಗಿ ಅವರನ್ನ ನೂರಾರು ಸಂಖ್ಯೆಯಲ್ಲಿದ್ದ ತೀವ್ರಗಾಮಿ ಗುಂಪೊಂದು ಥಳಿಸಿ ಥಳಿಸಿ ಕೊನೆಗೆ ಬೆಂಕಿ ಹಚ್ಚಿ ಕೊಂದು ಹಾಕಿದೆ. ಕನಿಷ್ಠ ಪಕ್ಷ ಅವಾಮಿ ಲೀಗ್ ಸರ್ಕಾರ ಅಂತಂದ್ರೆ ಶೇಖ್ ಹಸೀನಾ ಸರ್ಕಾರ ಇರಬೇಕಾದ್ರೆ ಬಾಂಗ್ಲಾದ ಹಿಂದೂಗಳಿಗೆ ಇಂತಹ ಪರಿಸ್ಥಿತಿ ಬಂದಿರಲಿಲ್ಲ. ಕಳೆದ ವರ್ಷ ಜುಲೈ ತಿಂಗಳಲ್ಲಿ ಶುರುವಾದ ವಿದ್ಯಾರ್ಥಿ ದಂಗೆ ಕೊನೆಗೆ ನಾಗರಿಕ ದಂಗೆಯಾಗಿ ಬದಲಾಗಿತ್ತು. ಇದರಿಂದಾಗಿ ಅಂದಿನ bangla ಪ್ರಧಾನಿ ಶೇಖ್ ಹಸೀನಾ ತನ್ನ ನೆಲವನ್ನ ತೊರೆದು ಭಾರತಕ್ಕೆ ಬಂದು ಸೇರಿದ್ರು. ಹೀಗೆ ಓರ್ವ ಸರ್ವಾಧಿಕಾರಿಯನ್ನ ಓಡಿಸಿದ ಬಾಂಗ್ಲಾದಲ್ಲಿ ಅತ್ತ ಶಾಂತಿಯೂ ನೆಲೆಸಿಲ್ಲ, ಇತ್ತ ಸಮಸ್ಯೆಗೂ ಪರಿಹಾರನೂ ಆಗಿಲ್ಲ. ಬದಲಿಗೆ ಅಸಹನೆ, ದ್ವೇಷ ಹೆಚ್ಚಾಗಿದೆ. ನೇಪಾಳದಲ್ಲೂ ಅನಂತರದ ದಿನದಲ್ಲಿ ಭಾರೀ ಹಂಗಾಮ ನಡೆದಿತ್ತು. ಸರ್ಕಾರವೇ ಬದಲಾಗಿತ್ತು. ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ದಂಗೆ ಎದ್ದ ನೇಪಾಳದಲ್ಲೂ ಕೂಡ ಈಗ ತಕ್ಕ ಮಟ್ಟಿಗೆ ಶಾಂತಿ ನೆಲೆಸಿದೆ. ಆದರೆ ಇದ್ಯಾವುದು ಬಾಂಗ್ಲಾಕ್ಕೆ ಪಾಠವಾಗಿಲ್ಲ. ಕನಿಷ್ಠ ಪಕ್ಷ ತಾಲಿಬಾನ್ ಸರ್ಕಾರ ಇರುವ ಅಫ್ಘಾನಿಸ್ತಾನ ಕೂಡ ಮಾದರಿಯಾಗಿಲ್ಲ. ಈ ಎರಡು ದೇಶಗಳು ಭಾರತದ ಜೊತೆ ಚೆನ್ನಾಗಿದೆ. ತಾಲಿಬಾನ್ ಸರ್ಕಾರವಂತೂ ಅಮೆರಿಕಾದಂತಹ ಸಾಮ್ರಾಜ್ಯಶಾಹಿ ದೇಶಗಳ ಹೊರತು ಮಿಕ್ಕೆಲ್ಲ ದೇಶಗಳ ಜೊತೆಗೆ ಉತ್ತಮ ವಿದೇಶಿ ವ್ಯವಹಾರಗಳಿಗೆ ಕೈಯನ್ನು ಚಾಚುತ್ತಿದೆ. ನಮ್ಮದು ಭಾರತ ವಿರೋಧಿ ಮೂವ್ಮೆಂಟ್ ಅನ್ನೋದು ಬಾಂಗ್ಲಾದ ಕೆಲವು ಹುಚ್ಚರ ಅಭಿಪ್ರಾಯ. ಆದರೆ ಇವತ್ತಿಗೆ ನೂರಾರು ಗಾರ್ಮೆಂಟ್ ಸಹಿತ ಹಲವಾರು ಕಂಪನಿಗಳು ಬಾಂಗ್ಲಾವನ್ನ ತೊರೆದಿದೆ. ಈಗಾಗಲೇ ನಡೆದ ಹಂಗಾಮಕ್ಕೆ ಸಾವಿರಾರು ಕೋಟಿ ರೂಪಾಯಿ ಆರ್ಥಿಕ ನಷ್ಟ ಎದುರಿಸುತ್ತಿದೆ. ಹಾಗೆ ನೋಡಿದರೆ ಬಾಂಗ್ಲಾದಲ್ಲಿ ಹಿಂದೂಗಳಷ್ಟೇ ಅಸುರಕ್ಷಿತರು ಅನ್ನೋ ಹಾಗಿಲ್ಲ. ಇಲ್ಲಿನ ಮಧ್ಯಂತರ ಸರ್ಕಾರದ ನಡುವೆ ಸಿಕ್ಕಿ ಅದೆಷ್ಟೋ ಅವಾಮಿ ಲೀಗ್ ಬೆಂಬಲಿತ ಮುಸ್ಲಿಮರು ಬಲಿಯಾಗಿದ್ದಾರೆ. ಈ ನಡುವೆ ವಿದ್ಯಾರ್ಥಿ ಕ್ರಾಂತಿಯ ಮೂಲಕ ಹೊರಹೊಮ್ಮಿದ ಶರೀಫ್ ಒಸ್ಮಾನ್ ಹಾದಿ ಎಂಬ ಯುವ ನಾಯಕರ ಮೇಲೆ ಮುಸುಕುದಾರಿಗಳ ತಂಡವೊಂದು ಗುಂಡಿನ ದಾಳಿಯನ್ನು ನಡೆಸಿತ್ತು. ಡಿಸೆಂಬರ್ ಹತ್ತೊಂಬತ್ತರಂದು ಅವರು ಅಸುನೀಗಿದ್ರು. ಮುಂದಿನ ಫೆಬ್ರವರಿ ಹನ್ನೆರಡಕ್ಕೆ ನಡೆಯಲಿರುವ ಚುನಾವಣೆಗೆ ಸ್ಪರ್ಧಿಸೋದಕ್ಕೆ ಇವರು ಸಿದ್ಧರಾಗಿದ್ರು. ಆದರೆ ಹೀಗೆ ಗುಂಡಿನ ದಾಳಿ ನಡೆಸಿದವರು ಭಾರತಕ್ಕೆ ಪರಾರಿಯಾಗಿದ್ದಾರೆ ಅನ್ನೋದು ಅಲ್ಲಿನ ಪ್ರತಿಭಟನಾಕಾರರ ವಾದ.
ನೆರೆಯ ದೇಶದ ಜೊತೆಗೆ ಉತ್ತಮ ಸಂಬಂಧ ಕಾಯ್ದುಕೊಳ್ಬೇಕಿದ್ದ ಸರ್ಕಾರ ಈಗ ಅಡಕತ್ತರಿಗೆ ಸಿಲುಕಿದೆ. ಒಸ್ಮಾನ್ ಹಾದಿಗೆ ನ್ಯಾಯ ಕೇಳುವ ಪ್ರತಿಭಟನೆಯಲ್ಲಿ ಜಸೀಮುದ್ದೀನ್ ರಹಮಾನಿ ಹಾಗೂ ಅತಾವುರ್ ರಹಮಾನ್ ಎಂಬಿಬ್ಬರು ಕಟ್ಟ ಇಸ್ಲಾಮಿಕ್ ನಾಯಕರು ಪಾಲ್ಗೊಂಡಿದ್ರು. ಇವರಿಬ್ಬರು ಹಸೀನಾ ಸರ್ಕಾರದಲ್ಲಿ ಜೈಲು ಸೇರಿದ್ದವರು ಎಂದು ಅಲ್ಲಿನ ಮಾಜಿ ಸಚಿವ ಮೊಹಮ್ಮದ್ ಅಲಿ ಅರಾಫತ್ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಹೊಸ ಬಾಂಗ್ಲಾದಲ್ಲಿ ಯಾವುದು ಸರಿಯಿಲ್ಲ ಅನ್ನೋದು ಜಗಜ್ಜಾಹೀರಾಗಿದೆ. ವಿದ್ಯಾರ್ಥಿ ಕ್ರಾಂತಿ ದೇಶಕ್ಕೊಂದು ಹೊಸ ಭಾಷೆ ಬರೆಯುತ್ತದೆ, ಆದರೆ ಬಾಂಗ್ಲಾದಲ್ಲಿ ಮಾತ್ರ ಇದು ವಿಭಿನ್ನ ಹಾದಿಯನ್ನ ಹಿಡಿದಿದೆ. ಇನ್ನೇನು ಫೆಬ್ರವರಿ ಹನ್ನೆರಡಕ್ಕೆ ಚುನಾವಣೆ ನಿಗದಿಯಾಗಿದೆ. ಆದರೆ ದೇಶದಲ್ಲಿರುವ ಅರಾಜಕತೆ ನೋಡಿದ್ರೆ ಅದು ನಡೆಯೋದು ಡೌಟ್ ಎನಿಸುವಂತಿದೆ. ಒಟ್ಟಿನಲ್ಲಿ ನೆರೆ ದೇಶವನ್ನ ದೂಷಿಸಿ ವೋಟ್ ಪಡೆಯೋ ತಂತ್ರಗಾರಿಕೆ ಬಾಂಗ್ಲಾದಲ್ಲೂ ಶುರುವಾದಂತಿದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.